ಕೋಳಿಯ ಬಂಗಾರದ ಮೊಟ್ಟೆ ಮತ್ತು ಮಾಲೀಕನ ಕತೆ. ಒಂದಾನೊಂದು ಕಾಲದಲ್ಲಿ ಒಂದು ಸಣ್ಣ ಗ್ರಾಮದಲ್ಲಿ ರಾಮಪ್ಪ ಎಂಬ ರೈತನೊಬ್ಬ ತನ್ನ ಕುಟುಂಬದೊಂದಿಗೆ ಸರಳ ಜೀವನವನ್ನು ನಡೆಸುತ್ತಿದ್ದ. ರಾಮಪ್ಪನಿಗೆ ಒಂದು ಚಿಕ್ಕ ಜಮೀನು, ಕೆಲವು ದನಕರುಗಳು ಮತ್ತು ಒಂದು ವಿಶೇಷ ಕೋಳಿಯೊಂದಿಗೆ ಸಂತೋಷವಾಗಿ ಜೀವನ ಸಾಗಿಸುತ್ತಿದ್ದ. ಈ ಕೋಳಿಯನ್ನು ಅವನು ಗಿಣಿಯ ಎಂದು ಪ್ರೀತಿಯಿಂದ ಕರೆಯುತ್ತಿದ್ದ. ಗಿಣಿಯ ಒಂದು ವಿಶೇಷತೆ ಏನೆಂದರೆ ಅದು ಪ್ರತಿದಿನ ಒಂದು ಬಂಗಾರದ ಮೊಟ್ಟೆಯನ್ನು ಇಡುತ್ತಿತ್ತು. ಇದು ರಾಮಪ್ಪನಿಗೆ ಒಂದು ದೊಡ್ಡ ವರವಾಗಿತ್ತು, ಏಕೆಂದರೆ ಈ ಬಂಗಾರದ ಮೊಟ್ಟೆಗಳು ಅವನಿಗೆ ಸಾಕಷ್ಟು ಸಂಪತ್ತನ್ನು ತಂದುಕೊಟ್ಟಿದ್ದವು. ಪ್ರತಿದಿನ ಬೆಳಿಗ್ಗೆ ರಾಮಪ್ಪ ಗಿಣಿಯ ಕೋಳಿಕೂಪಿಗೆ ಹೋಗಿ ಬಂಗಾರದ ಮೊಟ್ಟೆಯನ್ನು ಎಚ್ಚರಿಕೆಯಿಂದ ತೆಗೆದುಕೊಂಡು ತನ್ನ ಮನೆಗೆ ತರುತ್ತಿದ್ದ. ಈ ಮೊಟ್ಟೆಗಳನ್ನು ಮಾರಾಟ ಮಾಡಿ ಅವನು ತನ್ನ ಕುಟುಂಬಕ್ಕೆ ಒಳ್ಳೆಯ ಆಹಾರ, ಬಟ್ಟೆ ಮತ್ತು ಇತರ ಅಗತ್ಯ ವಸ್ತುಗಳನ್ನು ಖರೀದಿಸುತ್ತಿದ್ದ. ಗಿಣಿಯನ್ನು ರಾಮಪ್ಪ ಮತ್ತು ಅವನ ಕುಟುಂಬವು ತಮ್ಮ ಸದಸ್ಯನಂತೆ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದರು. ಅವರು ಗಿಣಿಗೆ ಒಳ್ಳೆಯ ಆಹಾರ, ಶುದ್ಧ ನೀರು ಮತ್ತು ಆರಾಮದಾಯಕ ಕೂಪನ್ನು ಒದಗಿಸಿದ್ದರು. ಆದರೆ ರಾಮಪ್ಪನ ಮನಸ್ಸಿನಲ್ಲಿ ಒಂದು ದಿನ ಆಸೆಯ ದಿಟ್ಟಿಯೊಂದು ಹೊಕ್ಕಿತು. ಗಿಣಿಯು ಪ್ರತಿದಿನ ಒಂದು ಬಂಗಾರದ ಮೊಟ್ಟೆ ಇಡುತ್ತದೆ, ಆದರೆ ಒಂದೇ ಒಂದು ಮೊಟ್ಟೆ ಏಕೆ? ಅದರ ಹೊಟ್ಟೆಯೊಳಗೆ ಇನ್ನೂ ಹಲವಾರು ಬಂಗಾರದ ಮೊಟ್ಟೆಗಳಿರಬಹುದು. ಈ ಯೋಚನೆ ರಾಮಪ್ಪನನ್ನು ಕಾಡತೊಡಗಿತು. ಅವನಿಗೆ ಒಂದೇ ದಿನದಲ್ಲಿ ಎಲ್ಲವನ್ನೂ ಪಡೆಯುವ ಆಸೆ ಹುಟ್ಟಿತು. ನಾನು ಗಿಣಿಯ ಹೊಟ್ಟೆಯನ್ನು ಕತ್ತರಿಸಿದರೆ ಒಮ್ಮೆಗೆ ಎಲ್ಲಾ ಬಂಗಾರದ ಮೊಟ್ಟೆಗಳನ್ನು ಪಡೆಯಬಹುದು. ಇನ್ನು ದಿನವೂ ಕಾಯುವ ಅಗತ್ಯವಿಲ್ಲ ಎಂದು ಆಲೋಚಿಸಿದ. ರಾಮಪ್ಪನ ಹೆಂಡತಿ ಲಕ್ಷ್ಮಿ ಈ ಯೋಚನೆಗೆ ಒಪ್ಪಲಿಲ್ಲ. ರಾಮಪ್ಪ, ಗಿಣಿಯು ನಮಗೆ ದಿನವೂ ಒಂದು ಬಂಗಾರದ ಮೊಟ್ಟೆಯನ್ನು ಕೊಡುತ್ತಿದೆ. ಇದರಿಂದ ನಾವು ಸಂತೋಷವಾಗಿರುವೆವು. ಆಸೆಗೆ ಒಳಗಾಗಿ ಗಿಣಿಯನ್ನು ಕೊಲ್ಲುವುದು ಸರಿಯಲ್ಲ. ಒಂದು ವೇಳೆ ನಿನ್ನ ಯೋಚನೆ ತಪ್ಪಾದರೆ ನಾವು ಎಲ್ಲವನ್ನೂ ಕಳೆದುಕೊಳ್ಳುವೆವು ಎಂದು ಎಚ್ಚರಿಸಿದಳು. ಆದರೆ ರಾಮಪ್ಪನ ಮನಸ್ಸು ಆಸೆಯಿಂದ ಕುರುಡಾಗಿತ್ತು. ಲಕ್ಷ್ಮಿಯ ಮಾತುಗಳನ್ನು ಕೇಳದೆ ಅವನು ತನ್ನ ನಿರ್ಧಾರದಲ್ಲಿ ದೃಢವಾಗಿದ್ದ. ಒಂದು ದಿನ ರಾಮಪ್ಪ ಗಿಣಿಯನ್ನು ಕೋಳಿಕೂಪಿನಿಂದ ತೆಗೆದುಕೊಂಡು ಒಂದು ಚೂರಿಯಿಂದ ಅದರ ಹೊಟ್ಟೆಯನ್ನು ಕತ್ತರಿಸಿದ. ಆದರೆ ಒಳಗೆ ಬಂಗಾರದ ಮೊಟ್ಟೆಗಳಿರಲಿಲ್ಲ. ಗಿಣಿಯ ಹೊಟ್ಟೆಯಲ್ಲಿ ಸಾಮಾನ್ಯ ಕೋಳಿಯಂತೆಯೇ ರಕ್ತ, ಮಾಂಸ ಮತ್ತು ಕರುಳುಗಳು ಮಾತ್ರ ಇದ್ದವು. ರಾಮಪ್ಪ ಆಘಾತಗೊಂಡ. ಗಿಣಿಯು ಕೆಲವೇ ಕ್ಷಣಗಳಲ್ಲಿ ಸತ್ತುಹೋಯಿತು. ರಾಮಪ್ಪನ ಕೈಯಲ್ಲಿ ಚೂರಿಯಿಂದ ರಕ್ತವನ್ನು ನೋಡುತ್ತಾ ಅವನಿಗೆ ತನ್ನ ತಪ್ಪಿನ ಅರಿವಾಯಿತು. ಆದರೆ ಈಗ ತಡವಾಗಿತ್ತು. ಗಿಣಿಯಿಲ್ಲದೆ ರಾಮಪ್ಪನಿಗೆ ಇನ್ನೂ ಬಂಗಾರದ ಮೊಟ್ಟೆಗಳಿಲ್ಲ. ಕೆಲವೇ ದಿನಗಳಲ್ಲಿ ರಾಮಪ್ಪನ ಸಂಪತ್ತು ಕ್ಷೀಣಿಸಿತು. ಅವನು ಮಾರಾಟ ಮಾಡಿದ ಬಂಗಾರದ ಮೊಟ್ಟೆಗಳಿಂದ ಬಂದ ಹಣವನ್ನು ಆಸೆಯಿಂದ ಅನಗತ್ಯ ವಿಷಯಗಳಿಗೆ ಖರ್ಚು ಮಾಡಿದ್ದ. ಈಗ ಗಿಣಿಯಿಲ್ಲದೆ ಅವನಿಗೆ ಆದಾಯದ ಯಾವುದೇ ಮಾರ್ಗವಿರಲಿಲ್ಲ. ರಾಮಪ್ಪ ಮತ್ತು ಲಕ್ಷ್ಮೀ ಕಷ್ಟದ ಜೀವನಕ್ಕೆ ತಳ್ಳಲ್ಪಟ್ಟರು. ಗ್ರಾಮದ ಜನರು ರಾಮಪ್ಪನ ಕಥೆಯನ್ನು ಕೇಳಿ ಆಸೆಯಿಂದ ಎಲ್ಲವನ್ನೂ ಕಳೆದುಕೊಂಡ ಎಂದು ಮಾತನಾಡಿಕೊಂಡರು. ಕಾಲ ಕಳೆದಂತೆಯೇ ರಾಮಪ್ಪ ತನ್ನ ತಪ್ಪಿನಿಂದ ಕಲಿತ. ಅವನು ಗಿಣಿಯನ್ನು ಕಳೆದುಕೊಂಡದ್ದಕ್ಕೆ ವಿಷಾದಿಸುತ್ತಾ ಮತ್ತೆ ತನ್ನ ಜೀವನವನ್ನು ಕಟ್ಟಿಕೊಳ್ಳಲು ಕಷ್ಟಪಟ್ಟು ಶ್ರಮಿಸಿದ. ಆದರೆ ಗಿಣಿಯಿಂದ ಬಂದ ಸಂಪತ್ತಿನಂತಹ ಆರಾಮದ ಜೀವನವನ್ನು ಅವನು ಎಂದಿಗೂ ಮರಳಿ ಪಡೆಯಲಿಲ್ಲ. ನೀತಿ: ಈ ಕಥೆಯಿಂದ ನಾವು ಕಲಿಯುವ ಪಾಠವೇನೆಂದರೆ ಆಸೆಗೆ ಒಳಗಾಗದೆ ಇರುವುದರಲ್ಲಿ ಸಂತೋಷವಾಗಿರಬೇಕು. ಒಂದೇ ಒಂದು ಬಂಗಾರದ ಮೊಟ್ಟೆಯು ದಿನವೂ ಸಂತೋಷವನ್ನು ತಂದುಕೊಡುತ್ತಿತ್ತು. ಆದರೆ ಎಲ್ಲವನ್ನೂ ಒಮ್ಮೆಗೆ ಪಡೆಯುವ ಆಸೆಯಿಂದ ರಾಮಪ್ಪ ಎಲ್ಲವನ್ನೂ ಕಳೆದುಕೊಂಡ.
ಈ ಕಥೆಯು ತಾಳ್ಮೆ, ತೃಪ್ತಿ ಮತ್ತು ದೀರ್ಘಕಾಲೀನ ಯೋಚನೆಯ ಮಹತ್ವವನ್ನು ತಿಳಿಸುತ್ತದೆ.